ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎರಡು ವರ್ಷ ಮುಖ್ಯಮಂತ್ರಿ ನಾನು ಓಪನ್ ಮಾಧ್ಯಮದವ್ರಿಗೆ ಬಿಜೆಪಿ ಅವ್ರ ಸವಾಲು. ಅವ್ರ ಅವಧಿದಲ್ಲಿ ಏನಾರ ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ದೀನಂದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಒಂದ್ ಮನೆನೂ ಕೊಡಕ್ ಸಾಧ್ಯ ಇಲ್ಲ.
ವಸತಿ ರಾಜ್ಯ ಹಾಗೂ ಮೈನಾರಿಟಿ ಡೆವಲಪ್ಮೆಂಟ್ನ ಸಚಿವರು, ನಮ್ಮ ವಿಜಯನಗರದ ಮತ್ತು ಬಳ್ಳಾರಿಯ ಉಸ್ತುವಾರಿ ಸಚಿವರಾದಂಥ BZ Zameer Khan ಸಾಹೇಬರು ಇವತ್ತು ನಮ್ಮ Hagaribommana halli ಗೆ ಬಂದಿದ್ದಾರೆ. ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮ್ಮ ಪಕ್ಷದ ಪರವಾಗಿ, ನನ್ನ ಪರವಾಗಿ, ಅವರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ತಾವೇನಿದೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಮ್ಮ ಪ್ರೆಸ್ ಮೀಟ್ ಮುಗಿಸ್ಕೊಂಡು ವಿನಂತಿ.
ಸರ್ ನಮಸ್ತೆ. ಮೊನ್ನೆ ಮೊನ್ನೆ ಮಾಸ್ ಮ್ಯಾರೇಜ್ ಸರ್ವಧರ್ಮ ಮದುವೆ ಆಗಿದೆ ಸರ್. ಅದು ಬಹಳಷ್ಟು ಬಹಳ ಕಡೆಗಳಿಂದ ಒಳ್ಳೆ ಅಭಿಪ್ರಾಯ ಬಂದಿದೆ, ಒಳ್ಳೆ ಎಲ್ಲರೂ ಬೆಂಬಲ ಬಂದಿದೆ.
ಈಗ ಮನೆ ಮುಖ್ಯಮಂತ್ರಿಗಳು ಇದು ಮದ್ವೆಗೆ ಬಂದು
ನೋಡಿ, Karnataka.
ಅದು ಏನಂದ್ರೆ ಸರ್, ಈ ನೆಕ್ಸ್ಟ್ ಬಜೆಟ್ ಇದೆಯಲ್ಲ, ಆ ಥರ ಅದರಲ್ಲಿ ಏನಾದರೂ ಸರ್ವಧರ್ಮ ಈಗ ಮೊನ್ನೆ ಮದುವೆ ಆಯಿತು, ಅದರಿಂದ ಒಳ್ಳೆ ಪಾಸಿಟಿವ್ಲಿ
ಅಟೆಂಡ್ ಆದ್ಮೇಲೆ ಹಾ ಅದು ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿನೇ ಚರ್ಚೆ ಮಾಡಿದ್ರು. ಆವಾಗಲೇ ಗಾಡಿಯಲ್ಲಿ ಇದು ನೋಡ್ಬಿಟ್ಟು ಎಲ್ಲಾ ಸಮಾಜದವರೆಗೂ ಅವ್ರಿಗೂ ಸೇರ್ ಮಾಡಿಸಿದ ಕಾರಣಕ್ಕೆ ಸರ್ಕಾರ ವತಿಯಿಂದ ಏನಾದ್ರು ಒಂದು ಮಾಸ್ ಮ್ಯಾರೇಜಸ್ ಯಾರು ಮಾಡ್ತಾರೆ, ಸಾಮೂಹಿಕ ಮದುವೆಗಳು, ಅವ್ರನ್ನ ಒಂದು ಸರ್ಕಾರ ವತಿಯಿಂದ ಏನೋ ಮಾಡುವ ಈ ಬಜೆಟ್ ಅಲ್ಲಿ ಅಂತ ಮನೆ ಮುಖ್ಯಮಂತ್ರಿ ತಲೆಯಲ್ಲಿದೆ.
ಹ್ಞೂ ಸರ್. ಸರ್, ಈಗ ಫೈನಾನ್ಸ್ ಅಲ್ಲಿ ಕ್ರೈಸಿಸ್ ಐತಲ್ಲ ಸರ್, ಈಗ ಫೈನಾನ್ಸ್ ಅಲ್ಲಿ ತಗೊಂಡ್ಬಿಟ್ಟು ಬಹಳ ಜನ ಬರ್ಬಾದದ್ದು ಹೋಗಿ ಮದುವೆ ಮಾಡಿಬಿಟ್ಟು ಅವು ಇವು ಆಗ್ಬಿಟ್ಟು ಈಗೆಲ್ಲ ಇದಾಗ್ಬಿಟ್ಟು ಸರ್ ಮೈಕ್ರೋ ಫೈನಾನ್ಸ್ ಎಲ್ಲ.
ಮುಖ್ಯಮಂತ್ರಿ ಈಗ ಮುಂಚೆ ಏನಾಗಿತ್ತು, ನಾವು ಶಾದಿ ಭಾಗ್ಯ ಅಂತ ಇಟ್ಟಿದ್ವಿ.
ಈಗ ಇದೆ ಸರ್.
ಈಗ ಶಾದಿ ಭಾಗ್ಯ ಅಂದ್ರೆ ಕೊಡ ಬಿದಾಯಿ ಭಾಗ್ಯ, ಶಾದಿ ಭಾಗ್ಯ ಅಂತ ಇಟ್ಟಿದ್ವಿ.
ಹೌದು,
ಅದರಿಂದ ಏನು ಉಪಯೋಗ ಆಗಲ್ಲ.
ಉಪಯೋಗ ಇಲ್ಲ.
ಈಗ ನಿನ್ನೆನು ನಮ್ಮ ಖುದ್ದು ಸಾಬ್ ಮಕಾನ್ನಲ್ಲಿ ನಮ್ಮ ಬೆಂಗಳೂರಲ್ಲಿ ಮಾಡಿದ್ರು. ಮನೆ ಮುಖ್ಯಮಂತ್ರಿನೂ ಆ ಕಾರ್ಯಕ್ರಮ ಬರಬೇಕಾಗಿತ್ತು, ಮನೆ ಮುಖ್ಯಮಂತ್ರಿ ಆ ಕಾರ್ಯಕ್ರಮ ಬಂದಿಲ್ಲ. ನಾನು, ನಮ್ಮ C M political secretary Naseer Ahmed, Dinesh Gundu Rao, George ಅವರೆಲ್ಲ ಅಟೆಂಡ್ ಮಾಡಿದ್ರು. ಎಷ್ಟು ನೀಟ್ ಕ್ಲೀನಾಗಿ ಅರವತ್ತು ಏಳು ಜೋಡಿದಲ್ಲಿ ಹತ್ತೊಂಬತ್ತು ಜೋಡಿ ಹಿಂದೂಗಳು, ಮಿಕ್ಕಿದ ಮುಸಲ್ಮಾನ ನಮ್ಮ ಮುಸ್ಲಿಂ ಸ್ನೇಹಿತರು ಯುವಕರು ಸೇರಿ ಮಾಡಿದ್ರು. ಆ ಕಾರ್ಯಕ್ರಮ ನೋಡ್ಬಿಟ್ಟು ನಾನೇ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ನೀವು ಬರಬೇಕಾಗಿದ್ದು ಬಂದಿಲ್ಲ, ತಾವು ಸಿರಾಜ್ ಶೇಖ್ ಅವರು ಸಾಮೂಹಿಕ ಮದುವೆಗೆ ತಾವು ಹೋಗಿದ್ರಿ, ದಯಮಾಡಿ ಇದು ಮಾಸ್ ಮ್ಯಾರೇಜಸ್ ಯಾರು ಮಾಡ್ತಾರೆ, ಯಾವ್ದನ ಸಮಾಜ ಇರಲಿ, ಯಾವ್ದನ ಜಾತಿ ಇರಲಿ, ಅವ್ರಿಗೆಲ್ಲ ಒಂದು ಒಂದು ಐವತ್ತು ಸಾವಿರ ಕೊಡೋದು ಒಂದು ಬಜೆಟಲ್ಲಿ ಈ ಬಾರಿ ತನ್ನಿ ಅಂತ ಮೊನ್ನೆ ಮುಖ್ಯಮಂತ್ರಿ ಬೇಡಿಕೆ ಇಟ್ಟಿದ್ದೀನಿ. ಅವರು ಮೋಸ್ಟ್ ಪ್ರಾಬ್ಲಿ ಮೊನ್ನೆ ಸಿರಾಜ್ ಶೇಖ್ ಸಾಹೇಬ್ರ ಮದುವೆಗೆ ಸಾಮೂಹಿಕ ಮದುವೆ ಬಂದಾದ್ಮೇಲೆ ಅವ್ರಿಗೂ ಒಂದು ತಲೆಯಲ್ಲಿ ಇದನ್ನು ಮಾಡ್ಬೇಕಂತ ತಲೆಯಲ್ಲಿ. ಒತ್ತಡ ಇಲ್ಲ, ಮಾಡ್ಬೇಕ್ರಿ. ಈಗ ಸಾಮೂಹಿಕ ಮದುವೆ ಅಂದ್ರೆ ಪಾಪ ಬಡವ್ರು ಮಾಡ್ಕೊಳ್ಳೋದು, ಯಾರು ಮಾಡ್ತಾರೆ? ಶ್ರೀಮಂತ ಬಂದ್ ಮಾಡ್ಕೊಳ್ಳಲ್ಲ. ಈಗ ಮೊನ್ನೆ ನೋಡಿರ್ಬೋದು, ಒಂದು ನೋಡಿ ನಂಗೆ ಕಣ್ಣಲ್ಲಿ ನೀರು ಬಂತು ನನಗೆ.
ಬಹಳ ಒಳ್ಳೆ ರೆಸ್ಪಾನ್ಸ್.
ಪಾಪ ಯಾರೋ ಹುಡುಗಿ, ಪಾಪ ಅವ್ರಿಗೆ ಕಣ್ಣಿಲ್ಲ, ಬ್ಲೈಂಡ್ ಬ್ಲೈಂಡ್ ಹುಡುಗಿ.
ಬ್ಲೈಂಡ್.
ಹುಡುಗ ನೋಡಿದ್ರೆ ಒಬ್ಬ ಸಲ್ಮಾನ್ ಖಾನ್ ಇದ್ದಂಗಿದ್ದಾರೆ. ನಂಗೆ ನೋಡಿ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂತವ್ರು ಇಲ್ಲಿ ಮದುವೆ ಆಗ್ಬೇಕಾದ್ರೆ ಅಷ್ಟಿದ್ದಿಲ್ಲ ರೀ.
ಹೌದು ಹೌದು
ಬಜೆಟಲ್ಲಿ ಏನಾದರೂ ಇದ್ರ ಬಗ್ಗೆ ಸೇರಿಸೋದಕ್ಕೆ ಏನಾದರೂ ಬಜೆಟ್
ಯಾವ್ದಲ್ಲಿ ಅದೇ ಬಜೆಟ್ ಅಲ್ಲಿ ಸೇರಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿನೇ ಹೇಳಿದ್ದಾರೆ. ಇಲ್ಲ ಕಣೋ, ಬಜೆಟ್ ಅಲ್ಲಿ ಮಾಡ್ಬೇಕಂತ. ಮೊನ್ನೆ ಮದ್ವೆಗೆ ಒಂದು ಬರ್ಬೇಕಾಗಿತ್ತು. ಇದೇ ತರ ಮದ್ವೆ ಬೆಂಗಳೂರಲ್ಲಿ ನಡೀತು. ಆ ಮದುವೆ ಸಾಮೂಹಿಕ ಮದ್ವೆಗೆ ಮಾನ್ಯ ಮುಖ್ಯಮಂತ್ರಿನೂ ಹೋಗ್ಬೇಕಾಗಿತ್ತು. ಅವ್ರಿಗೆ ಕಾಲ್ ಏಟ್ ಆಗಿದ್ದ ಕಾರಣಕ್ಕೆ ಅವ್ರು ಹೋಗಕ್ ಸಾಧ್ಯ ಆಗಿಲ್ಲ. ನಾನು, ದಿನೇಶ್, ಜಾರ್ಜ್, ನಸೀರ್ ಅಹಮದ್ ಹೋಗಿ ವರದಿ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗೆ, ಸರ್ ಈ ತರ ಇಲ್ಲೂ ಚೆನ್ನಾಗಿ ಮಾಡಿದ್ರು ಸರ್, ಈ ತರ ಏನಾರು ಮಾಡಿ ಈ ತರ ಸಾಮೂಹಿಕ ಮದುವೆ ಯಾರು ಮಾಡ್ತಾರೆ, ಕನಿಷ್ಠ ಯಾವ್ದನ ಅದಕ್ಕೆ ಜಾತಿ ಅಂತ ಇಲ್ಲ, ಅದಕ್ಕೊಂದು ಐವತ್ತು ಸಾವಿರ ಕೊಡುವ
ಹ್ಞೂ ಸರ್. ಹ್ಞೂ
ಇಂಪಾರ್ಟೆಂಟ್
ಅಂತ.
ಎಲ್ಲ ಜಾತಿಗಳು ಸೇರ್ಬಿಟ್ಟು
ಬಡವರು.
ಹೌದು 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 ಹೌದು
ಸರ್ಗೆ ಒಂದು ವ್ಯೂ ಬಹಳ ಚೆನ್ನಾಗಿ ಗೊತ್ತಿದೆ ಸರ್, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಮೊದಲೆಲ್ಲ ಅವರು. ಸರ್ ಹೇಳಿದಾರೆ.
ಇಲ್ಲ ಇಲ್ಲ, ಈಗ ಏನಿದೆ ಕಾನ್ಸೆಪ್ಟ್ ಏನಿದೆ, ಯಾರು ಬಿ ಪಿ ಎಲ್ ಕೆಳಗಡೆ ಇರ್ತಕ್ಕಂಥವ್ರು ಮಗಳು ಮದುವೆ ಮಾಡೋದಕ್ಕೆ ಯಾರಿಗೆ ಕಷ್ಟ ಇದೆ ಅವರಿಗೆ ಸರ್ಕಾರದ ವತಿಯಿಂದ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದು.
ಹ್ಞೂ ಸರ್.
ಸಹಾಯ ಮಾಡ್ಬೇಕಂತ ತೀರ್ಮಾನ.
ಅದಕ್ಕೆ ಯಾವುದೇ ಜಾತಿ ಮತ್ತೊಂದು ಏನಿಲ್ಲ.
ಜಾತಿ ಭೇದ ಇಲ್ಲ ಅದರಲ್ಲಿ.
ಅದಕ್ಕೆ ಮಾರ್ಗಸೂಚಿ ಏನಂದ್ರೆ ಅವ್ರು ಬಡವರಾಗಿರ್ಬೇಕು, ಮನೆಯಲ್ಲಿ ಒಂದನೇ ಮದುವೆ ಅಥವಾ ಎರಡನೇ ಮದುವೆ, ಈ ರೀತಿ ಮಾರ್ಗಸೂಚಿ ಇದೆ.
ಮೊನ್ನೆ ಎಲ್ಲ ಜಾತಿ ಜನಾಂಗದವರು ಎಲ್ಲ ಧರ್ಮದವರು ಮದುವೆ ಆಗಿದ್ದಾರೆ ಸರ್. ಅದೇ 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 ವ್ಯೂವೇ
ಇಲ್ಲ, ಅದು ಬಹಳ ಪ್ರಶಂಸೆ ಬಂತು ಸರ್, ಇಡೀ ಜಿಲ್ಲಾದಲ್ಲಿ ಒಳ್ಳೆ ಪ್ರಶಂಸೆ.
ಈಗ ನಾನು ಇವತ್ತು ನನ್ನ ಭಾಷಣದಲ್ಲಿ ನಮ್ಮ ಬಿಜೆಪಿ ಎಮ್ ಎಲ್ ಎಗಳು ಇದ್ರು, ಎಮ್ ಎಲ್ ಸಿಗಳು ಇದ್ರು. ನಮ್ಮ ಆಸಿಯಾ ಮನೆ ಇನಾಗ್ರೇಷನ್ ಕಾರ್ಯಕ್ರಮ ಇತ್ತು ಶಿವಮೊಗ್ಗದಲ್ಲಿ. ಅಲ್ಲಿ ವೇದಿಕೆ ಮೇಲೆ ಹೇಳ್ದೆ ನಾನು, ನೋಡ್ರಿ, ರಾಜಕೀಯಕ್ಕೆ ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಅಂತ ಮಾಡಬೇಡಿ. ನೀವು ಜಾತಿನೇ ಮಾಡಂಗಿದ್ರೆ ದಯಮಾಡಿ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ.
ಮನೆ ಹೊರಗೆ ಬಂದಿದ್ಮೇಲೆ ಎಲ್ಲರೂ ಮಾನವೀಯತೆ
ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಮಾಡ್ಕೊಡು. ಏನಕ್ಕಂದ್ರೆ ಲಕ್ಷಾಂತರ ಜನ ನಮ್ಮನ್ನ ನಂಬಿರ್ತಾರೆ. ನಾವು ಜಾತಿ ಭೇದ ಮಾಡಿದ್ರೆ ನಮಗೂ ಒಳ್ಳೇದಾಗಲ್ಲ, ನಮ್ಮ ಮಕ್ಳಿಗೂ ಒಳ್ಳೇದಾಗಲ್ಲ. ಹಂಗೂ ನೀವು ಜಾತಿನೇ ಮಾಡ್ಬೇಕಾದ್ರೆ ಮನೇಲಿ ಮನೇಲಿ ಕೂತ್ಕೊಂಡು ಜಾತಿ ಮಾಡಿ, ನೀವು ರಾಜಕೀಯಕ್ಕೆ ಬರಬೇಡಿ. ರಾಜಕೀಯಕ್ಕೆ ಬಂದು ಮಾಡಬಾರ್ದು, ಎಲ್ಲಾರು ಸಮಾನ ನಾವು ನೋಡ್ಬೇಕಾಗ್ತದೆ.
ಸರ್ ಇನ್ನೊಂದು ಸರ್, ಈಗ ಬಹಳ ಜನರ ಅಭಿಪ್ರಾಯ ಅಂತ ಹೇಳಿದ್ರೆ, ಈಗ ಫ- ಇದು ಮೈಕ್ರೋ ಫೈನಾನ್ಸ್ ಏನಾಗಿದೆ ಸರ್, ಈಗ ಬಹಳ ಜನ ತೊಂಬಿಟ್ಟಿದ್ದಾರೆ ಸರ್. ತೊಂಬಿಟ್ಟು ಊರು ಬಿಡೋದು ಅವೆಲ್ಲ ಇದೆ. ನೀವು ಕಾನೂನು ಮಾಡಿದಿರ ಮಾಡಿದ್ರೆ ಸ್ವಲ್ಪ ಎಷ್ಟೋ ರಿಲೀಫ್ ಆಗಿದೆ ಸರ್ಕಾರದಿಂದ, ಅವ್ರಿಗೆಲ್ಲ ಧೈರ್ಯ ಸಿಕ್ಕಿದೆ ಸರ್.
ಇಲ್ಲ, ಈಗ ರಿಲೀಫ್ ಈಗ ಏನಾಗಿದೆ, ಬಹಳಷ್ಟು ಜನ ಪ್ರೈವೇಟ್ ಅವರಿಗೆ, ಬಹಳ ಜನ ಪ್ರೈವೇಟ್ ಅವ್ರು ಇರೋದ್ ಕಾರಣಕ್ಕೆ ಪಾಪ ಅವ್ರು ಏನ್ ಮಾಡ್ತಾರೆ, ಕಷ್ಟ ಸುಖಕ್ಕೆ ಯಾರು ಹೋಗಿ ಇಸ್ಕೊಂಡು ಅದು ಇದು ಮಾಡಿದ್ದಾರೆ. ಈ ಕಡಿವಾಣ ಹಾಕಿದೀವಿ ಅಂತ ಈ ಕಂಪ್ಲೇಂಟ್ ಸದ್ಯಕ್ಕೆ ಈಗ ಯಾವ್ದು ಇಲ್ಲ. ಈಗ
ಈಗ ಪರವಾಗಿಲ್ಲ ಸರ್, ಧೈರ್ಯ ಇದೆ ಅವರಿಗೆ. ಬಟ್ ಅವ್ರದ್ದು ಎಲ್ಲಿ ತನಕ ಧೈರ್ಯ ಇರುತ್ತೆ ಅಂತ ಹೇಳಿ ಸ್ವಲ್ಪ ದಿವಸ ಇರ್ತದೆ ಸರ್, ಆಮೇಲೆ ಮತ್ತೆ ರಿಪೀಟ್ ಆಗತ್ತಲ್ಲ, ಲಕ್ಷಣಗಳು ಇರ್ತವೆ.
ಆಗ್ಬಾರ್ದಂತ ನೋಡ್ಕೊಂತಾ ಇದೀವಿ.
ಹಾ, ಆಮೇಲೆ ಬಹಳ ಜನಕ್ಕೆ ಏನಂತಂದ್ರೆ ಸರ್, ಪಬ್ಲಿಕ್ ಒಪಿನಿಯನ್ ಅಂತ ಹೇಳಿದ್ರೆ ಬಹಳ ಜನಕ್ಕೆ ಈಗ ನೀವೇನು ಗ್ಯಾರಂಟಿ ಅಂತ ಕೊಡ್ತಾ ಇದ್ರಲ್ಲ ಸರ್, ಒಂದು ಇದು ಸರ್, ಇದು ಏನು ನಿಮ್ಗೆ ಒಂದು ಇದು ಒಂದು ಐದು ಗ್ಯಾರಂಟಿಗಳು ಇದ್ರಲ್ಲ, ಅದರಲ್ಲಿ ಎರಡು ಸಾವಿರ ಏನು ಕೊಡ್ತಾ ಇದ್ರಲ್ಲ ಸರ್, ಒಂದ್ ಮೂರ್ ನಾಲ್ಕು ತಿಂಗಳು ಅದನ್ನ ಹೆಲ್ಡಪ್ ಮಾಡಿ ಅದನ್ನ ಇವ ಸಾಲ ಮನ್ನಾ ಮಾಡೋದಕ್ಕೆ ಉಪಯೋಗಿಸಬಹುದಲ್ಲ ಸರ್ ಅಂತ.
ಹಾ ಹೌದು, ಐದು ಗ್ಯಾರಂಟಿಗಳು. ಹಾ, ಇಲ್ಲ ಈಗ ನಾವು ಗ್ಯಾರಂಟಿಗಳಲ್ಲಿ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಏನಕ್ಕೆ ಕೊಡ್ತಾ ಇದ್ದೀವಿ ಅಂದ್ರೆ,
ಆ ಕಾನ್ಸೆಪ್ಟ್ ಬೇರೆ, ಇದೇ ಬೇರೆ.
ಹ್ಮ್ ಹ್ಮ್
ಅವಳು ಬಹಳ ಬಹಳ ಇದಕ್ಕೆ ಉಪಯೋಗ ಆಗ್ತದೆ ಅವ್ರಿಗೆ. ಯಾರ ನಮ್ಮ ಮಕ್ಳಿಗೆ ಫೀಸ್ ಕಟ್ಟಕ್ಕಾಗ್ತದೆ, ಗ್ಯಾಸ್ ಸಿಲಿಂಡರ್ ತಗೋಗತ್ತೆ, ಮನೆ ಬಾಡಿಗೆ ತಗೊಳಕ್ಕಾಗ್ತದೆ.
ಸ್ಕೂಲ್ ಫೀಸಿಗೆ, ಮನೆ ಬಾಡಿಗೆಗೆ, ಅದಕ್ಕೆ ಈ ತರದ ಸಾಲ ತೀರ್ಸೋ ತಪ್ಪಾಗ್ತದೆ.
ಆ ಕಾರಣಕ್ಕೆ ನಾವು ಕೊಟ್ಟಿರೋದು, ಆ ಕಾರಣಕ್ಕೆ ನಾವು ಕೊಟ್ಟಿರೋದು.
ಸರಿ.
ಇದಕ್ಕೇನಾದ್ರು ಬೇರೆ ಪರಿಹಾರಗಳೇನು ಮಾಡ್ತಾರೆ ಸಾಲ ಇದು ಇದು ಫೈನಾನ್ಸ್ ಇದು ಮಾಡ್ತಾರೆ, ಮೈಕ್ರೋ ಫೈನಾನ್ಸ್.
ಯಾವುದಕ್ಕೆ ಇಲ್ಲ, ಆಲ್ರೆಡಿ ಸಿ ಎಂ ಎರಡು ಮೂರು ಮೀಟಿಂಗ್ ಮಾಡಿದ್ದಾರೆ. ತಿರ್ಗಾ ನಾಳೆ ಏನೋ ತಿರ್ಗಾ ನಾಳೆ ಒಂದು ಮೀಟಿಂಗ್ ಕರೆದವ, ನಾಳೆ ಒಂದು ಮೀಟಿಂಗ್ ಕರೆದ.
ಹ್ಮ್
ಈಗ ಸಿ ಎಂ ಬಜೆಟ್ ಅಲ್ಲಿ ಬಿಸಿ ಇದ್ದಾರೆ.
ಸರ್, ಬಜೆಟಲ್ಲಿ ವಿಜಯನಗರ ಜಿಲ್ಲೆಗೆ ಏನಾದರೂ ವಿಶೇಷವಾಗಿ ಏನಾದರೂ?
ಈಗ ಈ ಹಾ ಬಜೆಟ್ ಅಲ್ಲಿ ಈ ಬಾರಿ ನಾನು ಜಿಲ್ಲಾ ಆಫೀಸ್ ಇಲ್ಲ, ಜಿಲ್ಲಾ ಆಫೀಸ್ಗೆ ಒಂದು ನೂರು ಕೋಟಿ ಕೊಡ್ಬೇಕಂತ ನಾನು ಪ್ರಪೋಸಲ್ ಇಟ್ಟಿದ್ದೀನಿ.
ಹ್ಮ್
ಅದ್ರ ಜೊತೆಯಲ್ಲಿ ನಾವು ಟೂ ಫಿಫ್ಟಿ ಬೆಡೆಡ್ ಹಾಸ್ಪಿಟಲ್ಗೆ ಇಕ್ವಿಪ್ಮೆಂಟ್ಸ್ ಇಲ್ಲ. ಅದ್ರಲ್ಲಿ ಒಂದು ಇಕ್ವಿಪ್ಮೆಂಟ್ಸ್ ಬಂದ್ಬಿಟ್ರೆ ಅಲ್ಲಿ ಆಪರೇಷನ್ ಇದು ಆಕ್ಟಿವಿಟಿ ಶುರು ಆಗ್ತದೆ. ನಲ್ವತ್ತು ಕೋಟಿ ಅದಕ್ಕಂತ ಈ ಬಜೆಟ್ ಅಲ್ಲಿ ಸೇರಿಸಲೇಬೇಕಂತ ಮನೆ ಮುಖ್ಯಮಂತ್ರಿ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ. ನಮ್ಮ ವಸತಿ ಇಲಾಖೆಯಲ್ಲಿ ಹೆಚ್ಚಿನಲ್ಲಿ ನಾವು ನಿಮ್ಗೆಲ್ಲ ಗೊತ್ತಿರ್ಬೋದು, ನಾವು ಯು ಎಲ್ ಬಿ ಸ್ಕೀಮಲ್ಲಿ ಬಸವೇಟರ್ ಬಸವ ಅಂಬೇಡ್ಕರ್ ವಾಜಪೇಯಿದಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ. ಒಂದ್ ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಏನು ಮಾಡೋಕ್ಕಾಗ್ತದೆ ಪಾಪ ಅವರು? ಅವರೇ ಮನೆ ಕಟ್ಕೊಳ್ಳೋದು. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಏನು ಕೊಡೋಕ್ಕಾಗಲ್ಲ. ಹಿಂದಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿನೆಂಟವರೆಗೂ ಮೂರ್ ಪ್ರತಿ ವರ್ಷ ಮೂರು ಲಕ್ಷ ಟಾರ್ಗೆಟ್ ಕೊಡ್ತಾ ಇದ್ರು. ಅಂದ್ರೆ ಹದಿನಾಲ್ಕು ಲಕ್ಷದ ಐನೂರ ಐವತ್ಮೂರು ಮನೆಗಳು ಕೊಟ್ಟವ್ರೆ ಸಿದ್ದರಾಮಯ್ಯ ಇರುವಾಗ. ಹದಿನಾಲ್ಕು ಲಕ್ಷದ ಐವತ್ಮೂರು ಸಾವಿರ ಐವತ್ಮೂರು ಸಾವಿರ ಮನೆಗಳು ಕೊಟ್ಟಿದ್ರು. ಪ್ರತಿ ವರ್ಷ ಮೂರು ಲಕ್ಷ ಟಾರ್ಗೆಟ್ ಕೊಡ್ತಾ ಇದ್ರು. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಅವ್ರ ಅವಧಿಯಲ್ಲಿ ಬರೀ ಐದು ಲಕ್ಷ ಟಾರ್ಗೆಟ್ ಕೊಟ್ಟಿದ್ರು. ಹೋದ ವರ್ಷ ಏನ್ ಮಾಡಿದ್ರು, ಬಜೆಟ್ ಅಲ್ಲಿ ಆನ್ ಗೋಯಿಂಗ್ ಒಂಬತ್ತು ಲಕ್ಷ ಮನೆಗಳು ನಡೀತಾ ಇತ್ತು. ಆ ಕಾರಣಕ್ಕೆ ಮೂರು ಸಾವಿರ ಕೋಟಿ ಕೊಟ್ಟು ಈ ಮನೆಗಳು ಆನ್ಲೈನ್ ಇರೋದು ಕಂಪ್ಲೀಟ್ ಮಾಡಿ ಅಂತ ಹೋದ ಸತಿ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಕೊಟ್ಟಿದ್ರು. ಈ ಬಾರಿ ನಾನು ಪ್ರಪೋಸಲ್ ಇಟ್ಟಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗೆ, ನೀವೇನ್ ಟಾರ್ಗೆಟ್ ಮೂರು ಲಕ್ಷ ಕೊಡ್ತಾ ಇದ್ದೀರಿ ನಮಗೆ, ಅದ್ರಲ್ಲಿ ಒಂದೂವರೆ ಲಕ್ಷ ಮಾಡಿ, ಮೂರು ಲಕ್ಷ ಜನರಲ್ ಮಾಡಿ, ಮೂರುವರೆ ಲಕ್ಷ ಎಸ್ ಸಿ ಎಸ್ ಟಿಗೆ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಮೂರು ಲಕ್ಷ ಮತ್ತೆ ಮೂರುವರೆ ಲಕ್ಷ ಮಾಡ್ತಾರೆ. ಅಟ್ಲೀಸ್ಟ್ ಏನೋ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ನಾವು ಕೊಟ್ಟರೆ ಬಡವ್ರು ಬಹಳ ಅನುಕೂಲ ಆಗ್ತದೆ.
ಬಹಳ ಅನುಕೂಲ.
ಈಗ ಟಾರ್ಗೆಟ್ ನಾವು ಮೂರು ಲಕ್ಷ ಕೊಡ್ತೀವಿ, ಅದಕ್ಕೆ ಒಂದೂವರೆ ಲಕ್ಷ ಕಡಿಮೆ ಮಾಡಿ ಅಂತ ಹೇಳ್ತೀನಿ. ಒಂದೂವರೆ ಲಕ್ಷ ಕಡಿಮೆ ಮಾಡಿ ಮೂರುವರೆ ಮೂರು ಲಕ್ಷ ಜನರಲ್ ಕೊಡಿ, ಮೂರುವರೆ ಲಕ್ಷ ಇದಕ್ಕೆ ಕೊಡಿ ಅಂತ ಕೇಳಿ ಮನೆ ಮುಖ್ಯಮಂತ್ರಿನೂ ಕನ್ವಿನ್ಸ್ ಆಗಿದ್ದಾರೆ, ಒಪ್ಕೊಂಡಿದ್ದಾರೆ. ಮನೆಯ ಮುಖ್ಯಮಂತ್ರಿಗಳು ಈ ಬಜೆಟ್ ಅಲ್ಲಿ ಮಾಡ್ತಾರಂತ ನನ್ನ ವಿಶ್ವಾಸ.
ಸರ್, ಶೈಕ್ಷಣಿಕ ಶೈಕ್ಷಣಿಕವಾಗಿ ಬಹಳ ಹಿನ್ನಡೆ ಇದೆ ಸರ್ ನಮ್ಮ ವಿಜಯನಗರ ಡಿಸ್ಟಿಕ್. ಶೈಕ್ಷಣಿಕವಾಗಿ ಯಾವ ರೀತಿ ಶೈಕ್ಷಣಿಕವಾಗಿ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು ಅಥವಾ
ಯಾವುದು ಎಜುಕೇಶನ್ ಎಜುಕೇಶನ್ ನಾವು ಆದಿತ್ಯ ನಾವು ನೋಡಿ, ನಾವು ಮೈನಿಂಗ್ ದುಡ್ಡೆಲ್ಲ ನಾವು ಎಲ್ಲ ಕೆ ಡಿ ಬಿ ಮೀಟಿಂಗ್ ಅಂತ ನೋಡಿರೋದು. ನಾನು ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇರೋದು ಎಜುಕೇಶನ್. ಎಜುಕೇಶನ್ಗೋಸ್ಕರ ನಾವು ಕೊಡ್ತಾ ಇರೋದು. ಈಗ ನಮ್ಮ K K R D B mining ದುಡ್ಡು ಬಂತಿಲ್ಲ, ಅದಕ್ಕೆಲ್ಲ ನಾವು ಏಯ್ಟಿ ಪರ್ಸೆಂಟ್ ನಾವು ಎಜುಕೇಶನ್ ಪರ್ಪಸ್ ಯೂಸ್ ಮಾಡಿರೋದು.
ಇದೇ ಇಂಪಾರ್ಟೆಂಟ್,
ಅದೇ ಇಂಪಾರ್ಟೆಂಟ್. ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ.
ಬುನಾ ಬುನಾದಿ.
ಹಾ,
ಸರ್, ವಸ- ವಸತಿ ಯೋಜನೆಯಲ್ಲಿ ಇವರು ಶಾಸಕರಾಗಿದ್ದಾಗ ಹದಿನೆಂಟು ಸಾವಿರ ಮನೆಗಳು ತಂದು ತಂದು ಹಾಕಿದ್ರು ಸರ್ ಇಲ್ಲಿ ನಗರಗಳೆಲ್ಲ ನಿರ್ಮಾಣ. ಅದಾದ್ಮೇಲೆ ಈಗಾಗಲೇ ಇಪ್ಪತ್ತು ವರ್ಷ ಆಯ್ತು, ಇದು ಡೆವಲಪ್ಮೆಂಟ್ಸ್ ಯಾವ ಆಗಿಲ್ಲ ಸರ್.
ಅದು ನನ್ನ ಅನಿಸಿಕೆ.
ವಸತಿ ವಸತಿಯಲ್ಲಿ ಕ್ರಾಂತಿ ಮಾಡಿದ್ರು ಸರ್ ಅವಾಗ.
ಹ್ಮ್ ಈಗ ನನ್ನ ಅನಿಸಿಕೆ ತಮ್ಗೆಲ್ಲ ಗೊತ್ತಿರೋದೇ ವಿಚಾರ, ನಾನು ಅವ್ರ ಮುಂದೆ ಕುಣಿಸ್ಕೊಂಡು ಹೇಳೋ ಮಾತಿಲ್ಲ ಇದು. Karnataka ದಲ್ಲಿಲ್ಲ, ನನ್ನ ಅನಿಸಿಕೆ ಹಿಂದೂ ಇಂಡಿಯಾದಲ್ಲೇನೆ ಬೆಸ್ಟ್ ಎಮ್ ಎಲ್ ಎ ಅವಾರ್ಡ್ Karnataka ದಲ್ಲಿ ಯಾರೂ ತಗೊಂಡಿಲ್ಲ, ಇವ್ರು ತಗೊಂಡಿರೋದು. ಅಂದ್ರೆ ಜನ ಒಳ್ಳೆ ಕೆಲಸ ಮಾಡಿದ್ರೆ ನೆನ್ಸ್ಕೊಂತಾರಂತ ಇವರೇ ಒಂದು ಉದಾಹರಣೆ.
ರಾ- ರಾಷ್ಟ್ರೀಯ ಪ್ರಶಸ್ತಿ.
ಇವರೇ ಒಂದು ಅದೇನಾಗಿದೆ, ಆ ಟೈಮಲ್ಲಿ ಬೇರೆ ಇತ್ತು, ಈ ಟೈಮಲ್ಲಿ ಬೇರೆ ಇದೆ. ಈಗ ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ.
ಅದು ಹಂಡ್ರೆಡ್ ಡೇಸ್ ಅಲ್ಲಿ ಮನೆ ಕಟ್ಟಿದ್ದಾರೆ ಸರ್. ಅಲ್ಲ ಸರ್, ಹಂಡ್ರೆಡ್ ಡೇಸ್ ಅಲ್ಲಿ ಮನೆ ಕಟ್ಟಿದ್ದಾರೆ.
ಒಂದ್ ನಿಮಿಷ, ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತಿದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಏನ್ ಮಾಡ್ತಾರೆ, ಒಂದೂವರೆ ಲಕ್ಷ ಕೊಡ್ತಾರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೆಸರು ಇಟ್ಟವ್ರೆ, ಒಂದೂವರೆ ಲಕ್ಷ ಕೊಡ್ತಾವ್ರೆ. ಏಯ್ಟೀನ್ ಪರ್ಸೆಂಟ್ ಬಡವರು ಜಿ ಎಸ್ ಟಿ ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತವ್ರೆ.
ಈಗ ನೋಡಿ, ಎರಡ್ ಸಾವಿರದ ಹದಿಮೂರಿಂದ ಹಿಡ್ಕೊಂಡು,
ಬಹಳ ವ್ಯತ್ಯಾಸ ಐತೆ ಅವತ್ತಿನ ಯೋಜನೆಗೆ ಇವತ್ತಿನ ಯೋಜನೆಗೆ.
ಅಲ್ಲ, ಅವತ್ತು ಇದ್ರೂ ಕೂಡ ಕಡಿಮೆ ಬಜೆಟ್ ಅಲ್ಲಿ ಅತ್ಯಂತ ಗುಣಮಟ್ಟದ ಆರ್ ಸಿ ಸಿ roof ಆಯ್ತು.
ಇಲ್ಲ ಕೇಳಿ, ನಾನು ಹೇಳ್ತೀನಿ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ. ಎರಡ್ ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿನೆಂಟುವರೆಗೂ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಆಗಿದ್ವು.
ಹ್ಮ್.
ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ ಸ್ಲಮ್ ಬೋರ್ಡ್. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ. ನಾನು ಓಪನ್ ಮಾಧ್ಯಮದವ್ರಿಗೆ ಬಿಜೆಪಿ ಅವ್ರ ಸವಾಲು, ಅವ್ರ ಅವಧಿದಲ್ಲಿ ಏನಾರ ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ದೀನಂದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಒಂದ್ ಮನೆನೂ ಕೊಡೋಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತೀವಿ. ಅವರೇಜ್ ತಗೊಂಡ್ರೆ ಒಂದೂವರೆ ಲಕ್ಷ ಆಗ್ತದೆ. ಒಂದೂವರೆ ಮತ್ತೆ ಒಂದೂವರೆ ಕೇಂದ್ರದ ಎಷ್ಟಾಯ್ತು? ಮೂರು ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ. ಬೆನಿಫಿಷರಿ ಬ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ನಾಲ್ಕೂವರೆ ಲಕ್ಷ ಎಂಟು ವರ್ಷದಿಂದ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದ ನಮ್ಮ ಸ್ಲಮ್ ಬೋರ್ಡ್ಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ ಚಿಲ್ಲರೆ ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ ಬಂದಿದ್ದು ಬರೇ ಮುನ್ನೂರ ಹತ್ತು ಕೋಟಿ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಆದ್ಮೇಲೆ ಕೊಡಕ್ಕೆ ಸಾಧ್ಯ ಆಗಿಲ್ಲ.
ಇಲ್ಲ, ನಾಲ್ಕೂವರೆ ಲಕ್ಷ ಕೊಟ್ಟು
ನಮ್ಮ ಸರ್ಕಾರ ಬಂದಾದ್ಮೇಲೆ, ನಾನ್ ಮಂತ್ರಿ ಆದ್ಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ನಾನು ಹೆಂಗಪ್ಪ ಹೋಗ್ತಾರೋದು ಮನೆ ಮುಖ್ಯಮಂತ್ರಿಗೆ, ನಿನಗೆ ಈ ಗ್ಯಾರಂಟಿಗಳಲ್ಲಿ ಐವತ್ತೈದು ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದ್ರಲ್ಲಿ ತಿರ್ಗಾ ಇದು ಇದು ಒಂದು ಸ್ಲಮ್ ಬೋರ್ಡ್ದು ಏಳು ಸಾವಿರದ ನಾನ್ನೂರು ಕೋಟಿ, Rajiv Gandhi H P scheme ಅಂತ ಇದೆ, ಆಶ್ರಯ ಮನೆಗಳು ಅಂತ ನಾವು, ಅದಕ್ಕೆ ಎರಡು ಸಾವಿರ ಎರಡು ಎರಡು ಸಾವಿರದ ನೂರು ಕೋಟಿ ಬೇಕು. ಒಟ್ಟಾಗಿ ಒಂಬತ್ತು ಒಂಬತ್ತುವರೆ ಸಾವಿರ ಕೋಟಿ ಬೇಕು. ಮನೆ ಮುಖ್ಯಮಂತ್ರಿಗೆ ಹೆಂಗಪ್ಪ ಹೇಳೋದು, ಇದು ಗ್ಯಾರಂಟಿಗಳು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗಪ್ಪ ಹೋಗಿ ಕೇಳೋದಂತ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿಗೆ ಹೇಳಿದೆ ನಾನು. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದ್ ಮನೆ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ, ಒಂದ್ ಮನೆನೂ ಸ್ಯಾಂಕ್ಷನ್ ಆಗಿಲ್ಲ ಸರ್, ಜನ ಬೀದಿಯಲ್ಲಿದ್ದಾರೆ ಸರ್, ಬಡವರು ದುಡ್ಡು ಕಟ್ಟಕ್ ಸಾಧ್ಯ ಆಗಲ್ಲ ಸರ್, ದಯಮಾಡಿ ಏನಾದ್ರು ಮಾಡ್ಬೇಕಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಅವ್ರು ಎರಡ್ ಮೂರು ರಿವ್ಯೂ ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ, ಇಲ್ಲ ಕಣೋ ನೀನ್ ಹೇಳ್ತಾರ ಸತ್ಯ ಇದು, ಬಡವ್ರ ದುಡ್ಡು ಕಟ್ಟಕ್ ಸಾಧ್ಯ ಆಗಲ್ಲ, ಎಷ್ಟನ ತೊಂದರೆ ಆಗ್ಲಿ ನಾನು ಈ ದುಡ್ಡು ಕೊಡ್ತೀನಿ, ಒಂದೂವರೆ ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕು, ಒಂಬತ್ತುವರೆ ಸಾವಿರ ಕೋಟಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ ಫೆಬ್ರವರಿಯಲ್ಲಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ನಾವು. ನಮಗೆಲ್ಲ ಗೊತ್ತಿರೋದೆ ಜನವರಿ ಕೊಡಿ. ಈ ವರ್ಷ ನಲ್ವತ್ತೊಂದು ಸಾವಿರ ಮನೆಗಳು ಕೊಡ್ತಾ ಇದ್ದೀವಿ. ಏನಕ್ಕೆ ಯಡಿಯೂರಪ್ಪ ಮಾಡಬೇಕಾಗಿತ್ತು, ಬಸವರಾಜ ಬೊಮ್ಮಾಯಿ ಅವ್ರು ಮಾಡಬೇಕಾಗಿತ್ತು, ಕುಮಾರಸ್ವಾಮಿ ಅವ್ರು ಮಾಡಬೇಕಾಗಿತ್ತು? ಅವ್ರು ಬಡವ್ರ ಬಗ್ಗೆ ಕಾಲೇಜಿಲ್ಲ ಅಂತ ನಾವೇನು ಘೋಷಣೆ ಮಾಡಿರಲಿಲ್ಲ ಚುನಾವಣೆ ಟೈಮಲ್ಲಿ. ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ನಾವು, ಐದು ಗ್ಯಾರಂಟಿ ಕೊಡ್ತೀವಿ ಅಂತ. ವಿರೋಧ ಪಕ್ಷದವ್ರು ಏನಂದ್ರು, ಈ ಐದು ಗ್ಯಾರಂಟಿ ಬರೇ ರಾಜಕೀಯ ಭಾಷಣ ಮಾಡಿದಾರೆ ಅವರು, ಈ ಲಾಗು ಮಾಡಕ್ ಸಾಧ್ಯ ಆಗಲ್ಲ, ಇದು ಇಂಪ್ಲಿಮೆಂಟ್ ಮಾಡಕ್ಕೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಅಂದ್ರು.
ಇಂಪ್ಲಿಮೆಂಟ್ ಮಾಡಕ್ ಆಗೋದೇ ಇಲ್ಲ.
ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ನಾವು ಐದು ಗ್ಯಾರಂಟಿಯನ್ನ ಕೊಟ್ಟಿದ್ವಿ. ಇದು ನಾವು ಘೋಷಣೆ ಮಾಡಿರ್ಲಿಲ್ಲ, ಈ ಮನೆಗಳು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ ನಾವು.
ಇದು ಅಡಿ.
ಆರನೇ ಗ್ಯಾರಂಟಿ ಆದಂಗೆ ಆಗ್ತದೆ.
ಆರನೇ ಗ್ಯಾರಂಟಿ ಅಂತ ಹೇಳಕ್ ಬಯಸ್ತೀನಿ ನಾನು. ಅದು ನಮ್ಮ ಸರ್ಕಾರ ಇರುತ್ತೆ, ಬಡವ್ರ ಪರ sir. A H P A H P U L B ಮನೆಯಲ್ಲಿ ಅಂಬೇಡ್ಕರ್, ಬಸವ ಮತ್ತೆ ವಾಜಪೇಯಿದಲ್ಲಿ ಕೇಂದ್ರ ಸರ್ಕಾರದಿಂದ ಕೊಡಲ್ಲ, ರಾಜ್ಯ ಸರ್ಕಾರನೇ ಒಂದೂವರೆ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದು, ಈಗ ಮೂರುವರೆ ಲಕ್ಷ ಮಾಡ್ತಾ ಇದೀವಿ.
ಪ್ರಧಾನಮಂತ್ರಿ ಮನೆಗಳು.
ಈಗ ಪಿ ಎಂ ವೈ ಅಂತ ಮಾಡಿದ್ದಾರೆ, ಈಗ ಏಳು ಲಕ್ಷ ಟಾರ್ಗೆಟ್ ಕೊಟ್ಟಿದ್ದಾರೆ ಅವರು, ಬರೀ ಎಪ್ಪತ್ತೆಂಟು ಸಾವಿರ ಕೊಡ್ತಾರೆ. ಪ್ರಧಾನಮಂತ್ರಿ ಪಿ ಎಂ ವೈ ಅಂತ ಏಳು ಲಕ್ಷ ಟಾರ್ಗೆಟ್ ಕೊಟ್ಟಿದ್ದಾರೆ ಈ ವರ್ಷ, ಅಂದ್ರೆ ಎಪ್ಪತ್ತೆಂಟು ಸಾವಿರ ಕೊಡ್ತಾರೆ ಬರೀ. ಈಗ ಮ- ನಾವು ರಾಜ್ಯ ಸರ್ಕಾರದ ನಲ್ವತ್ತೆರಡು ಸಾವಿರ ಕೊಡಬೇಕು. ಈಗ ಮಾನ್ಯ ಮುಖ್ಯಮಂತ್ರಿ ಅದನ್ನು ಚಿಂತನೆ ಮಾಡ್ತಾ ಇದ್ದಾರೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಏನಾಗ್ತದೆ, ಅದಕ್ಕೂ ನಮ್ಮ ರಾಜ್ಯ ಸರ್ಕಾರದ ಏನು ಇಪ್ಪತ್ತು ನಲ್ವತ್ತೆಂಟು ಸಾವಿರ ಕೊಡಬೇಕು, ಅದಕ್ಕೂ ಮೂರು ಲಕ್ಷ ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ಯೋಜನೆ ಇದೆ.
Thank you sir, thank you thank you.
ಸರಿ.